ಅಲ್ಲ, ಈ ಸಂಬಂಧಿಕರಲ್ಲಿ ಯಾಕಿಂತ ಕೊಂಕು ಮಾತುಗಳು? ಮದುವೆ ಕರ್ದಿಲ್ಲ ಅಂದ್ರೆ ಮದುವೆಗೆ ಕರ್ದಿಲ್ಲ ಅಂತಾರೆ. ಹೋಗ್ಲಿ ಬಿಡು, ಅವ್ರ ತಪ್ಪು, ಅವ್ರಿಗೆ ಅರ್ಥ ಆಗುತ್ತೆ, ಹೋಗಿ ಕರೆದು ಬಿಡೋಣ ಅಂತ ಹೋಗಿ ಕರೆದು ಬಂದಿರ್ತೀವಿ. ಆವಾಗ ಇನ್ನೊಬ್ಳ ಹತ್ರ ಹೇಳೋದು, ಅಯ್ಯೋ ನನಗೆ ಅರ್ಶಿನ ಶಾಸ್ತ್ರಕ್ಕೆ ಕರ್ದಿಲ್ಲ, ನನ್ ಬಳೆ ಶಾಸ್ತ್ರಕ್ಕೆ ಕರ್ದಿಲ್ಲ, ನನ್ ಕಂಕಣ ಕಟ್ಸಕ್ಕೆ ಕರ್ದಿಲ್ಲ. ಎಲ್ಲದಕ್ಕೂ ಕರೆಯಕ್ಕಾಗುತ್ತೆ ಅಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ಎಲ್ಲಾನು ಬರ್ಸ್ಬಿಡ್ಬೇಕು ಇನ್ವಿಟೇಷನ್ ಕಾರ್ಡಲ್ಲಿ. ಮೆಹಂದಿ ಶಾಸ್ತ್ರ ಮಧ್ಯಾಹ್ನ, ಅರ್ಶಿನ ಶಾಸ್ತ್ರ ಸಾಯಂಕಾಲ, ಬಳೆ ಶಾಸ್ತ್ರ ರಾತ್ರಿ 12 ಗಂಟೆಗೆ, ಹಿಂಗ್ ಹಾಕ್ಸ್ಬಿಡ್ಬೇಕ್ರಿ ಅಂತವ್ರಿಗೆ. ಅವಾಗ ಈ ಕೊಂಕು ಮಾತಾಡೋದನ್ನ ಬಿಡ್ತಾರೆ.